ಮರಿ ಕುರಿನ ಇನ್ನು ನೋಡ್ರಿ, ಮರಿ ಕುರಿ ಲೆಕ್ಕಕ್ಕ ಭಾರಿ ಪಾಡ ಐತಿ ಟಗರ್. ಅಣ್ಣ, ಇದು ಮರಿ ಕುರಿ
ಜಳ ಮರಿ ಅಣ್ಣ ಅದೇನ.
ನೋಡಕ್ಕೂ ಶೋ ಐತಿ ಇದು, ಒಳ್ಳೆ ಟಗತಾರ. ಓಕೆ, ಇದೇ ಅಣ್ಣ ಬಾರಿ ಯಾಕ ಗುದ್ದ ಆಸೆ ಬಾಳ ಐತಿ ಇದಕ್ಕೆ.
ಆಡ್ತಣ್ಣ.
ಇದೆಷ್ಟು ಒಂದ್ ನಾಲ್ಕಲ್ಲ?
ಇದು ನಾಲ್ಕಲ್ಲ.
ಓಕೆ, ಹೇಳಿದ್ರಿ ವ್ಯಾಪಾರ ಎಲ್ಲ ಏನ್ ರೇಂಜ್ನಾಗ ಅದಾವಣ್ಣ ಸ್ಟಾರ್ಟಿಂಗ್ ಫೈನಲ್? ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ರಾಣೆಬೆನ್ನೂರಿನ ಟಗರು ಮಾರುಕಟ್ಟೆಯಲ್ಲಿ ಇದೀವಿ, ಅಂದ್ರೆ ಕುರಿ ಮಾರುಕಟ್ಟೆ. ಸದ್ಯ ಇವಾಗ ಟಗರು ಇರೋ ಸೆಕ್ಷನ್ನಾಗ ಅದಾವಿ. ಬರ್ರಿ, ಏನ್ ರೇಟ್ ನಡೆದವು ಅಂತಂದು ಕೇಳೋಣ ಎಲ್ಲರಿಗೂ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಕೆಲವೊಂದಿಷ್ಟು ಟಗರ್ ಅದಾವು. ಇವು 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 ಎಲ್ಲ ಇರೋ ಅಣ್ಣಾರು ಅಂತ ಬರ್ರಿ ಕೇಳೋಣ ಮಾಹಿತಿ. ಅಣ್ಣಾರ ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಲೋಹಿತ್ ಅಂತಂದು.
ಲೋಹಿತ್ ಅಂತ. ಯಾವ್ರವ್ರು?
ನಾವು ಚಳಗೇರಿ.
ಚಳಗೇರಿ? ಸರಿ, ಓಕೆ. ಟೋಟಲ್ ಎಷ್ಟು ತಂದಿರಿ ಟಗರು?
ಏಳು ತಂದವಣ್ಣ.
7 ಅದಾವ.
ಹ್ಞೂ,
ಓಕೆ ಅಣ್ಣ, ಇದೇನ್ ಮರಿಕುರಿನ ಹಾಲು ಹಚ್ಚೈತಿ?
ಮರಿ ಕುರಿ ಅಣ್ಣ.
ಮರಿಕುರಿನ ಇನ್ನು ನೋಡ್ರಿ, ಮರಿಕುರಿ ಲೆಕ್ಕಕ್ಕ ಭಾರಿ ಪಾಡ ಐತಿ ಟಗರು. ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ ಇದ್ರದ್ದು?
22.5 ಹೇಳಿದೆ.
22.5 ಫೈನಲ್?
ಫೈನಲ್ ಕೇಳಾಕತ್ತಾರ ಅಣ್ಣ, 18.5 ಮಟ ಕೊಟ್ಟಲ್ಲ ನಾವೇನು.
ಓಕೆ, ನಿಮ್ದು ಏನೈತ್ರಿ ಅಪೇಕ್ಷೆ ಕೊಡೋದು ಲಾಸ್ಟ್?
ಲಾಸ್ಟ್ 20,000 ಆದ್ರೂ ಕೊಡ್ತಾವೆ ಅಣ್ಣ.
20,000 ಅಂತ ಕೊಡ್ತೀರಿ. ಓಕೆ ಅಣ್ಣ, ಸರಿ. ಆಮೇಲೆ ಇದು ಮರಿಕುರಿನ?
ಹಾಂ, ಅದು ಮರಿ ಕುರಿ ಅಣ್ಣ. ಯಾವಸಣ್ಣ
ಮರಿಕುರಿ, ಓಕೆ ಅಣ್ಣ.
ಅಣ್ಣ?
ಅಣ್ಣ ಇದು ಮರಿಕುರಿ ಏನ್ ಹೇಳ್ತೀರಿ ವ್ಯಾಪಾರ?
ವಿಡಿಯೋ ಜಳ ಮರಿ ಅಣ್ಣ ಅದೇನು. ಅದಕ್ಕೆ 28.5 ಹೇಳಿದೆ.
28.5 ಫೈನಲ್?
ಫೈನಲ್ ಕೇಳಿದ್ರೆ ಕೊಡೋದಣ್ಣ.
ಹಾ ಹಾ, ಇದೇನ್ ಅಮೀನ್ಗಡ?
ಅಮೀನ್ಗಡದಲ್ಲ ಅಣ್ಣ, ಅದು ಮುದೋಳದು.
ಮುದೋಳದ್ದ? ಹಾ ಹಾ, ಸರಿ ಅಣ್ಣ, ಓಕೆ.
ಹ್ಞೂ
ಆಮೇಲೆ ಇದು ಇದು ಹೌದು, ಆರಲ್ಲಿ ಇದು.
ಹಾಂ, ಅದು ಆರಲ್ಲ ಐತಣ್ಣ. ಹಾಂ,
ಓಕೆ ಅಣ್ಣ. ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 34 ಹೇಳಿದೆ ಅಣ್ಣ.
34 ಫೈನಲ್
ಫೈನಲ್ ಕೇಳಕತ್ತಾರ ಅಣ್ಣ, ಇಲ್ಲಿ 6.5 ಮಟ 26.5 ಮಟ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಓಕೆ, ಆಮೇಲೆ ನಿಮ್ಮ ತಂದೆಯವ್ರು ಹಿಡ್ಕೊಂಡಾರಲ್ಲ 20, ಅದು ಮರಿಕುರಿನೇ.
ಅದೇ 28.5 ಅಣ್ಣ, ಅದು ಮರಿ ಕುರಿ. ಮರಿ ಕುರಿ
ಓಕೆ, ಫೈನಲ್ ಹೇಳ್ತೀರಿ
ಅದಕ್ಕೆ 28.5 ಹೇಳಿದಣ್ಣ.
28.5.
ಹ್ಞೂ, ಇಲ್ಲೇ 3.5 ಮಟ ಕೇಳ್ತಾರ, ಕೊಟ್ಟಿಲ್ಲ 23.
ಹಾ ಸರಿ ಅಣ್ಣ. ಆಮೇಲೆ ಇನ್ನೊಂದು ಯಾವ್ದು ನಿಮ್ದು ಇದು ಹೌದಾ?
ಹಾಂ, ಅದು ಹಾಂ ಇದು ಹೌದು, ಮಕಂದ್ರ ಎರಡಲ್ಲ ಅದು.
ಹೌದಾ, ಎರಡಲ್ಲ?
ಹ್ಞೂ, ಎರಡಲ್ಲ. ಹ್ಞೂ,
ಎರಡಲ್ಲ.
ಎರಡಲ್ಲ.
ಓಕೆ, ಎರಡಲ್ಲು. ಆಮೇಲೆ ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 31 ಹೇಳಿದಣ್ಣ.
31 ಫೈನಲ್.
ಈಗ ಅಲ್ಲೇ 25ರ ಮಟ ಕೇಳ್ತಾರಣ್ಣ, ಕೊಟ್ಟಿಲ್ಲ ಅದನ್ನ.
ಓಕೆ, ನೀವ್ ಹೇಳ್ತೀರಿ ಲಾಸ್ಟ್?
ನಾವು ಅದಕ್ಕೆ 28 ಕೊಡ್ರಿ ಒಯ್ರಿ ಅಂದತಿ.
ಸರಿ, ಅದು ಹೌದಾ ನಿಮ್ದು?
ಅದಲ್ಲ ಅದಲ್ಲ ಅಣ್ಣ, ಅಲ್ಲಿ ಐತಲ್ಲ ಅದು.
ಅದು ಅಲ್ಲ. ಓಕೆ, ಇದ ಇದೇ ಎಷ್ಟಲ್ಲಿಂದಣ್ಣ?
ಹಾಂ, ಅದು ಅದು ನಾಲ್ಕಲ್ಲ ಐತಣ್ಣ.
ನಾಲ್ಕಲ್ಲು.
ಅದು ನಾಲ್ಕಲ್ಲ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 26.5 ಹೇಳಿದಣ್ಣ.
ಓಕೆ ಅಣ್ಣ, ಫೈನಲ್?
ಇಲ್ಲೇ ಕೇಳ್ತಾರಣ್ಣ, 19ರ ಮಟ ಕೊಟ್ಟಿಲ್ಲ.
ಓಕೆ, ನೀವ್ ಎಷ್ಟು ಹೇಳ್ತೀರಿ ಲಾಸ್ಟ್?
ನಾವು 26 ಹೇಳಿದಣ್ಣ ಅದು.
26 ಹೇಳ್ತೀರಿ. ಅಣ್ಣ, ನೀವು ಕುರಿ ವ್ಯಾಪಾರಸ್ರ?
ಹ್ಞೂ, ವ್ಯಾಪಾರಗಾರ.
ಸರಿ ಅಣ್ಣ, ಪ್ರತಿ ವಾರ ಬರ್ತೀರಿ, ಯಾವ ಸಂತಿಗೆ ಹೋಗ್ತೀರಿ?
ನಾವು ಮುದೋಳ, ಯರಗಟ್ಟಿ, ಕೆರೂರು ಆ ಕಡೆಗೆ ಹೋಗ್ತೇವಣ್ಣ, ಈ ಕಡೆ ಭಾಗ.
ಹಾ ಹಾ, ಓಕೆ, ಮುಧೋಳ ಮಠನ ಹೋಗ್ತೀರೇನ್ರಿ? ಎಲ್ಲ ದೂರ ದೂರ ಸಂತಿಗೆ ಅಡ್ಡಾಡ್ತೀರಿ ಹಂಗ.
ಹಾಂ ಹಾಂ, ಅದು
ಸರಿ ಅಣ್ಣ. ಅಣ್ಣ, ಯಾರು ನಿಮಗೆ ಫೋನ್ ಮಾಡಿ ಕೇಳಿದ್ರೆ ನಿಮಗೆ ಕುರಿ ಬೇಕಂದ್ರೆ ಟಗರ್, ನೀವು ಅವರಿಗೆ ಒಳ್ಳೆ ಟಗರ್ ಕೊಡಿಸ್ತೀರಿ ಇದ್ರ?
ಹಾಂ ಇದ್ದ ರೇ.
ಸರಿ ಅಣ್ಣ, ಓಕೆ.
ಹ್ಞೂ ಸರಿ.
ನಿಮ್ ನಂಬರ್ ಹೇಳ್ರಿ ಅಣ್ಣ.
9742 42 13 4117.
974213 4117. ಓಕೆ, ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು ಲೋಹಿತ್ ಅಂತಂದು.
ಲೋಹಿತ್ ಅಂತ. ಓಕೆ, ಸರಿ ಅಣ್ಣ.
ನೋಡ್ರಿ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಟಗರ್ ಅದಾವು. ಬರ್ರಿ ಅಣ್ಣಾರಿ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಮಂಜೂರು.
ಮಂಜು. ಯಾವ್ರಾರ?
ಮೋಟೆಬೆನ್ನೂರು.
ಮೋಟೆಬೆನ್ನೂರ. ಓಕೆ ಅಣ್ಣ. ಇವಾಗ ಟೋಟಲ್ ಎಷ್ಟು ತಂದಿರಿ ಟಗರ್?
17.
17. ಓಕೆ ಅಣ್ಣ, ಸರಿ. ಒಂದ್ ಮೂರ್ನಾಲ್ಕು ಟಗರಿನ ಮಾಹಿತಿ ಹೇಳ್ರಿ. ಇದು ನೋಡ್ರಿ, ಇದು ಭಾರಿ ಮಸ್ತ್ ಐತಿ, ನೋಡಕ್ಕೂ ಶೋ ಐತಿ, ಇದು ಒಳ್ಳೆ ಟಗರ್ ಐತಿ. ಅಣ್ಣ, ಇದು ಎಷ್ಟಲ್ಲ ಆಗೈತಿ?
ಎರಡಲ್ಲ ರೀ.
ಎರಡಲ್ಲ. ಓಕೆ. ವ್ಯಾಪಾರ ಏನ್ ಹೇಳ್ತೀರಿ?
35.
35. ಫೈನಲ್ ಎಷ್ಟು ಬಂದ್ರೆ ಬಿಡೋದಣ್ಣ?
30ರ ಮೇಲೆ ರೀ.
30ರ ಮ್ಯಾಗ, 30ರ ಕೆಳಗಿಲ್ಲ.
ಇಲ್ರಿ.
ಓಕೆ ಅಣ್ಣ, ಸರಿ. ಆಮೇಲೆ ಮತ್ತ ಇದು ಇದೇ ಎಳೆದ ಏನಣ್ಣ?
ಹ್ಞೂ, ಯಾವ್ದು?
ಎಳೆದ ಏನಲ್ಲ ಆಗೈತ್ರಿ?
36 ಹೇಳ್ತಾವೆ.
36. ಫೈನಲ್?
28 ರೀ.
28.5. ಆಮೇಲೆ ಇದು ಹೌದಾ?
ಅವೆಲ್ಲ 30ರ ಮೇಲೆ ರೀ ಅವು ಮೇಲ್ಗಡೆ.
30 ರೂಪಾಯಿ ನಡೀತಂತ ಹೇಳ್ರಿ ಅಣ್ಣ.
ಎಲ್ಲ 30ರ ಮೇಲೆ ರೀ ಅವು.
ಎಲ್ಲ 30ರ ಮೇಲೆ ಬಿಡವು.
3 3 30.
ಎಷ್ಟು ಹಲ್ಲಾಗೈತಿ ಅಣ್ಣ ಇದು?
ಇದು ನಾಲ್ಕಲ್ಲ ರೀ.
4 ಹಲ್ಲು. ಆಮೇಲೆ ಇದು?
ಆರಲ್ಲಿ ಹಲ್ಲ ಹಚ್ಚೈತ್ರಿ ಈಗ. ಆರಲ್ಲಿ ಕೆಡವಿ ಸ್ಟಾರ್ಟಿಂಗ್.
6 ಹಲ್ಲಿಗೆ ಈಗ ಜಸ್ಟ್ ಸ್ಟಾರ್ಟಿಂಗ್. ಓಕೆ, ಅದು 30ರ ಮೇಲೆನಾ?
ಹೌದು ರೀ.
ಒಟ್ಟು 40ರೊಳಗ 30ರ ಮೇಲೆ.
ಇಲ್ರಿ, 30 ಮೇಲೆ.
ಸರಿ ಅಣ್ಣ. ಆಮೇಲೆ ಇದು ಎಷ್ಟು ಹಲ್ಲ ಅಣ್ಣ?
ಇದು 28 ಹೇಳ್ತೇವ್ರಿ, 25ರ ಮೇಲೆ.
ಎಷ್ಟು ಹಲ್ಲಿಂದ್ರಿ?
ಎರಡಲ್ರಿ.
2 ಹಲ್ಲು. ಆಮೇಲೆ ಇದು ಮರಿ ಕುರಿನೇ 2 ಹಲ್ಲು?
ಅಯ್ಯ, ಎರಡಲ್ರಿ ಅದು.
2 ಹಲ್ಲು. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 26 ಹೇಳ್ತಾವ್ರಿ.
ಫೈನಲ್ 22ಕ್ಕೆ.
22 ಕೊಡೋದ್ರಿ.
ಆಮೇಲೆ ಇದು ಎಷ್ಟು ಅಣ್ಣ? 4 6 ಇದು?
ಇದು ಆರಲ್ಲಿ ಹಚ್ಚೈತ್ರಿ ಈಗ.
6 ಈಗ ಹಚ್ಚೈತಿ. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 42 ಹೇಳ್ತೀವಿ.
42. ಓಕೆ, 35ರ ಮೇಲೆ ಬಿಡೋದು.
35ರ ಮೇಲೆ ರೀ. ಹೌದು.
ಓಕೆ ಅಣ್ಣ. ಆಮೇಲೆ ನೋಡ್ರಿ, ಇನ್ನೂ ಬಾಳ ಅದಾವು ಟಗರ್ ಅಣ್ಣಾರ್ ಕಡೆಗೆ. ಬಾಳ ಚೆನ್ನಾಗಿರೋ ಟಗರ್ ತಂದಾರ ಅಣ್ಣಾರ. ಯಾರಿಗಾರ ಬೇಕಂದ್ರ ಅಣ್ಣಾರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ, ನೀವ್ ಹೆಂಗ ಆಟದ ಮರಿನೂ ಕೊಡ್ತೀರಾ ಏನ?
ಇಲ್ರಿ, ಆಟದ ಮರಿ ಏನಿಲ್ಲ, ನಮ್ಮ ಕಡೆ ಗ್ಯಾರಂಟಿ ಏನು ಬರಲ್ರಿ. ನಾವು ಮಾರೋದು ತರೋದು ಮಾರೋದು ಮಟನ್ಗೆ.
ಹಾ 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 ಹಾ, ಎಲ್ಲ ಮಟನಿಗೆ. ಸರಿ ಸರಿ ಅಣ್ಣ. ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
ನಂಬರ್ ರೀ 63 66 67 67 68 34.
63 66 60 67 68 34. ನಿಮ್ಮ ಹೆಸರು ಏನಂದ್ರಣ್ಣ?
ಮಂಜು ಮೋಟೆಬೆನ್ನೂರು.
ಮಂಜು ಮೋಟೆಬೆನ್ನೂರು. ಓಕೆ, ಪ್ರಾಪರ್ ಮೋಟೆಬೆನ್ನೂರು ಅಲ್ರಿ?
ಹೌದು
ಓಕೆ, ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಭಾಳ ಮಸ್ತ್ ಟಗರ್ ತಂದಾರ, ರೇಟು ಚೆನ್ನಾಗೈತಿ, ಹೆಚ್ಚು ಕಮ್ಮಿ ಮುಗಿಸ್ತಾರ ನಿಮಗೆ ಅವರು ರೇಟ್. ಆಮೇಲೆ ಬೇಕಂದ್ರೆ ನೀವು ಮೋಟೆಬೆನ್ನೂರಿಗೂ ಹೋಗಿ ತಗೋಬೋದಲ್ಲ ಅಣ್ಣ?
ಹೌದು,
ಓಕೆ, ಯಾವ ಸಂತೆ ಅಡ್ಡಾಡ್ತೀರಿ?
ಎಲ್ಲ ಸಂಜೆ ಹೋಗ್ಬೋದು.
ಎಲ್ಲಾ ಸಂತಿಗೂ ಓಡಾಡ್ತೀರಿ. ಸರಿ ಅಣ್ಣ, ಓಕೆ, thanks. ಸ್ನೇಹಿತರೆ, ಇಲ್ಲಿ ನಮ್ಮ ಬಾಸ ಕರಿಯಪ್ಪಣ್ಣಾರ. ಕರಿಯಪ್ಪಣ, ಕರಿಯಪ್ಪಣ ನಮಸ್ಕಾರ, ಆರಾಮದಿರಿ? ನೋಡ್ರಿ, ಇಲ್ಲಿ ವ್ಯಾಪಾರ ಮಾಡತ್ತಾರ ಕರಿಯಪ್ಪಣ್ಣಾರ. ಒಳ್ಳೆ ಟಗರ್ ತಂದಾರ ಅನ್ಸತಿ ಇವತ್ತು. ಮಾಹಿತಿ ಕೇಳಂತ ತಡ್ರಿ, ಇವ್ರು ಮುಗಿಸ್ಲಿ ವ್ಯಾಪಾರ. ಸ್ನೇಹಿತರೆ, ಇಲ್ಲೊಂದ್ ಎರಡು ಟಗರ್ ಅದಾವು. ಬರ್ರಿ, ಜಳ್ಳಪ್ಪಣ್ಣಾರ್ ಕುಡ್ಯಾರ ನಮಗೆ ಮತ್ತೆ ಹಾವೇರಿಯಾಗ ಕುಡಿದ್ರೆ ಮಾಹಿತಿ ಕೇಳೋಣ ಅವರಿಗೆ.
ನಮಸ್ತೆ ರೀ.
ಜಳ್ಳಪ್ಪಣ್ಣಾರ ನಮಸ್ತೆ.
ನಮಸ್ಕಾರ ರೀ.
ಇದು ಒಳ್ಳೆ ಲುಕ್ ಐತಿ ಇದು ಟಗರ್.
ಕೇಳೋಣ ಬರ್ರಿ. ಇದು ಅಣ್ಣ, ಇದು ಎಷ್ಟು ಆಗೈತಿ?
ಎರಡಲ್ಲ ಐತಣ್ಣ, ಈಗ ಕೆಡವೈತಿ ಎರಡಲ್ಲಿಗೆ.
ಹಾ, ಎರಡಲ್ಲಿ ಈಗ ಸ್ಟಾರ್ಟ್ ಆಗೈತೆ.
ಎರಡಲ್ಲಿ ಈಗ ಕೆಡವೈತಿ. ಹಾಂ,
ಸರಿ, ಓಕೆ. ಏನಾಯ್ತು ವ್ಯಾಪಾರ?
32 ಹೇಳ್ತಾವ್ರಿ, ಕೊಡೋದು 26 ಬಂದ್ರೆ ಕೊಡ್ತಾನ.
ಫೈನಲ್ ಎಕದಮ್ ಕಡೆ 26, 26 ಕೆಳಗೆ ಒಟ್ಟ ಇಲ್ಲ. ಸರಿ ಅಣ್ಣ, ಓಕೆ. ಆಮೇಲೆ ಇದು ಎಷ್ಟಲ್ಲ ಆಗೈತಿ?
ಇದು ಎರಡಲ್ಲಿ ಕೆಡವೈತಿ ಅಣ್ಣ, ಕೆಡವೈತಿ ಈಗ.
ಇದು ಎರಡಲ್ಲಾಗ. ಓಕೆ, ಏನಾಯ್ತು ವ್ಯಾಪಾರ?
ಅದಕ್ಕೂ 35 ಹೇಳಿದ್ರಿ, 28 ಬಂದ್ರೆ ಕೊಡ್ತಾವೆ.
ಫೈನಲ್ 28 ಬಂದ್ರೆ ಕೊಡೋದು.
ಹಾಂ,
ಓಕೆ, ಚೆನ್ನಾಗದ ನೋಡ್ರಿ, ಒಳ್ಳೆ ಟಗರು. ಇವರು ದಿಳ್ಳಪ್ಪಣ್ಣಾರು ಕೂಡ್ತಾರ ನಮಗೆ ಪ್ರತಿ ಸಂತ್ಯಾಗು. ಆಮೇಲೆ ನಾನು ನೋಡೇನಲ್ಲ, ಪ್ರತಿ ಸತಿನೂ ಬಹಳ ಚಲೋ ಟಗರ್ ತರ್ತಾರ ದಿಳ್ಳಪ್ಪಣ್ಣಾರ. ನೋಡ್ರಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಟಗರ್ ಬೇಕಂದ್ರೆ ಕೊಡಿಸ್ತಾರ. ಇಲ್ಲ ಹತ್ರ ಅವ್ರ ಇದ್ದವು, ಅವ್ರ ಕಡೆನೂ ಒಳ್ಳೆ ಟಗರ್ ಇರ್ತಾವು. ದಿಳ್ಳಪ್ಪಣ್ಣ, ನಿಮ್ ನಂಬರ್ ಹೇಳ್ರಿ.
99 ರೀ 01 89 89 18 86.
99 01 89 18 86.
ಹ್ಞೂ,
ಓಕೆ, ಇದೇ ಅಣ್ಣ ಬಾರಿ ಯಾಕ ಗುದ್ದ ಆಸೆ ಭಾಳ ಐತಿ ಇದಕ್ಕೆ.
ಹಾಂ, ಆಡ್ತದಣ್ಣ.
ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಮೂರು ಟಗರ್ ಅದಾವ. ಇವು ಮೂರು ಹೋಗೋಣ, ಅದು ಒಂದು, ಇವು ಎರಡು.
ಹ್ಞೂ ರೀ, ಹೌದು.
ಓಕೆ, ಸರಿ ಅಣ್ಣ, ಇದು ಇದು ಟಗರು ಎಷ್ಟೆಲ್ಲ ಆಗೈತಿ?
ಹ್ಞೂ, ಇದು ಎರಡಲ್ಲ.
ಎರಡಲ್ಲ. ಓಕೆ, ಎರಡಲ್ಲ ಅಂತ ನೋಡ್ರಿ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ 31 ಹೇಳ್ತಾನೆ ರೀ.
31 ಹೇಳ್ತೀರಿ.
ಹ್ಞೂ,
ಚೆನ್ನಾಗದ ನೋಡ್ರಿ ಟಗರ್, ಮೂರು ಚೆನ್ನಾಗದವು. ಆಮೇಲೆ ಅದು ಎಷ್ಟೆಲ್ಲ ಆಗೈತಿ?
ಅದು ನಾಲ್ಕಲ್ಲು.
ನಾಲ್ಕಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಹಾಂ, ಅದು 31 ಹೇಳ್ತಾನೆ. ಅದಕ್ಕೆ ಒಂದು
31. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಫೈನಲ್ 26 ಬಂದ್ರೆ ಬಿಡೋದು.
26 ಬಂದ್ರೆ ಬಿಡೋದು. ಆಮೇಲೆ ಇದು ಹೌದಾ?
ಹ್ಞೂ ರೀ,
ಓಕೆ ರೀ, ಎಷ್ಟೆಲ್ಲ ಆಗೈತಿ ಇದು?
ಇದು ಎರಡಲ್ಲ.
ಎರಡಲ್ಲ. ಫೈನಲ್ ರೀ? ಸರಿ, ಇದು ರೇಟ್ ಹೇಳ್ತೀರಿ?
ರೇಟ 32 ಹೇಳ್ತಾನೆ.
ಹಾ, 32.
ಅದು
ಫೈನಲ್ ಎಷ್ಟಕ್ಕೆ ಬಂದ್ರಿ ಬಿಡೋದು?
34 ಬಂದ್ರೆ ಬಿಡೋದು.
34 ಬಂದ್ರೆ ಕೊಡೋದು. ಓಕೆ ಅಣ್ಣ, ನೀವು ಕುರಿ ರೆಗ್ಯುಲರ್ ಕುರಿ ವ್ಯಾಪಾರಸ್ತ್ರ?
ಹೌದು,
ಯಾವ ಸಂತಿ ಹೋಗ್ತೀರಿ?
ನಾವೆಲ್ಲ ಸಂತಿ ಹೋಗ್ತಾವ್ರಿ.
ಎಲ್ಲ ಸಂತಿ ಅಡ್ಡಾಡ್ತೀರಿ ಹಂಗಾರ. ಸರಿ, ಆಮೇಲೆ ಯಾರ ನಿಮಗೆ ಫೋನ್ ಮಾಡಿ ಕೇಳಿದ್ರೆ ಟಗರ್ ಬೇಕಾದಾರ ಅವರಿಗೆ ಟಗರ್ ಕೊಡಿಸ್ತೀರಿ? ನಿಮ್ಮ ಹತ್ರ ಇದ್ರಾಗ್ಲಿ ಅಥವಾ ಬೇರೆ ಯಾರು ಒಟ್ಟು ಕೊಡಿಸ್ತೀರಲ್ಲ?
ಹಾಂ, ನಾವು ಕೊಡ್ತೇವ್ರಿ.
ಓಕೆ, ನಿಮ್ದು ನಂಬರ್ ಹೇಳ್ರಿ.
ಕೊಡ್ತಾರೆ ನಂಬರ್ 88 67 66 75 99.
ಹೇಳ್ರಿ ಹೇಳ್ರಿ ನೀವು ಇದ್ರಾಗ. 88 67 66 75 99. ಹೆಸರು ಏನಂದ್ರೆ?
ಸಿದ್ದಪ್ಪ ಒಗ್ಗಾರ, ಕೌಲೆತ್ತು.
ಸಿದ್ದಪ್ಪ ಅಲ್ರಿ, ಕೌಲತ್ನೇರ್. ಓಕೆ ಅಣ್ಣ, ಸರಿ ರೀ. ಸ್ನೇಹಿತರೆ, ಇಲ್ಲೊಂದು ಮೂರು ಟಗರ್ ಅದ ನೋಡ್ರಿ.
34 ರೀ.
ನಮಗೆ ನಮ್ಮ ಕರಿಯಪ್ಪಣ್ಣಾರ್ ಮತ್ತ ಕುಡ್ಯಾರ ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ನಾಗ. ಬಹಳ ಚಲೋ ಟಗರ್ ತರ್ತಾರ ಕರಿಯಪ್ಪಣ್ಣಾರ ಮಾರ್ಕೆಟ್ನಾಗ.
ಕೇಳ್ರಿ.
ಬರ್ರಿ ಕೇಳೋಣ ಇದ್ರ ಬಗ್ಗೆ ಮಾಹಿತಿ ಕರಿಯಪ್ಪಣ್ಣಾರಿಗೆ. ಕರಿಯಪ್ಪಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ ಅಣ್ಣ.
ಓಕೆ ಕರಿಯಪ್ಪಣ್ಣ, ನೀವು ಪ್ರಾಪರ್ ರಾಣೆಬೆನ್ನೂರಲ್ಲ?
ಹ್ಞೂ ರೀ.
ಓಕೆ ಅಣ್ಣ, ಇದು ಏನೆಲ್ಲ ಆಗೈತಿ?
ಇದ್ರಿ 34 ಹೇಳ್ತಾವ್ರಿ.
ಹಾ, ಅಲ್ರಿ ಹಲ್ಲು ನಾಲ್ಕು ಹಲ್ಲು, 34 ಹೇಳ್ತೀರಿ.
ಅಲ್ಲಿ ನಾಲ್ಕಲ್ಲ ಇದು.
ಲಾಸ್ಟ್ ಎಷ್ಟು ಬಂದ್ರೆ ಕಡೆ?
ಇದ್ರ ಲಾಸ್ಟ್ 26.5 ರೀ.
26.5.
ಹ್ಞೂ ರೀ.
ಓಕೆ, 26.5 ಅಂತ ನೋಡ್ರಿ. ಇದು ಹೌದ್ರಿ ನಿಮ್ದ?
ಹ್ಞೂ ರೀ.
ಓಕೆ, ಹಲ್ಲು
ಇದು ಎರಡಲ್ಲ ರೀ.
ಎರಡು ಹಲ್ಲು.
ಹ್ಞೂ, ಇದಕ್ಕೆ 32 ಹೇಳ್ತದೆ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ? 32. ಫೈನಲ್
26 ಬಂದ್ರೆ ಕೊಡೋದ್ರಿ.
26 ಬಂದ್ರ ಕೊಡೋದಂತ ನೋಡ್ರಿ.
ಎರಡಲ್ಲ.
ಆಮೇಲೆ ಇನ್ನೊಂದ್ ಯಾವ್ದ್ರಿ ಇದು ಹೌದ್ರಿ ಇದು?
ಹ್ಞೂ ರೀ, ಅದು ಹೌದು.
ಓಕೆ, ಇದು ಹೌದಂತ ನೋಡ್ರಿ ಕರಿಯಪ್ಪಣ್ಣಾರ್ದು.
ಕೇಳ್ರಿ.
ಇದೆಷ್ಟು ಒಂದು ನಾಲ್ಕಲ್ಲ?
ಹ್ಞೂ, ಇದು ನಾಲ್ಕಲ್ಲ.
ಓಕೆ, ಹೇಳಿದ್ರಿ ವ್ಯಾಪಾರ?
ಇದಕ್ಕೆ ಈ 34 ಹೇಳ್ತಾರೆ.
34 ಫೈನಲ್?
ಫೈನಲ್ 26 27 ಬಂದ್ರೆ ಕೊಡೋದ್ರಿ.
26 27. ಕರೆಪಣ್ಣ ಇನ್ನೊಂದು ಐತಿ ಅಂದ್ರೆ ಯಾವ್ದದ?
ಇದು ಹೌದು ನೋಡ್ರಿ.
ಇದು ಹೌದಾ? ಇದು
ಹ್ಞೂ, ಇಲ್ಲೇ ಐತೆ ಬರ್ರಿ.
ಯಾವ್ದು ಇದ?
ಹ್ಞೂ ರೀ.
ಎಷ್ಟಲ್ಲ ಇದೆ?
ಇದು ಎರಡಲ್ಲ ರೀ.
ಎರಡಲ್ಲ. ವ್ಯಾಪಾರ 26 ಫೈನಲ್ ರೀ?
26. ಫೈನಲ್ 20 ಬಂದ್ರೆ ಕೊಡೋದ್ರಿ.
20 ಬಂದ್ರ ಕೊಡೋದು. ಓಕೆ, ಒಳ್ಳೆ ಟಗರ್ ಮರಿ ತರ್ತಾರ ಕರಿಯಪ್ಪಣ್ಣಾರ. ಯಾರಿಗಾರ ಟಗರ್ ಬೇಕಂದ್ರ ಕರಿಯಪ್ಪಣ್ಣಾರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಕರಿಯಪ್ಪಣ್ಣಾರ ನಿಮ್ ಫೋನ್ ನಂಬರ್ ಒಂದ್ಸತಿ ಹೇಳ್ಬಿಡ್ರಿ.
ಆಯ್ತು ನೋಡಿ, 95 91 42 91 62.
95 91 42 91 62. ಪ್ರಾಪರ್ ರಾಣೆಬೆನ್ನೂರು ಅಲ್ರಿ?
ಹ್ಞೂ ರೀ.
ಹಾವೇರಿ ಸಂತಿ, ರಾಣೆಬೆನ್ನೂರು ಸಂತಿ, ಮತ್ತೆ ಯಾವ ಸಂತಿ ಅಡ್ಡಾಡ್ತೀರಿ?
ಇವರೇ ಇಷ್ಟ.
ಇವ ಸಂತಿ. ಓಕೆ, ಒಳ್ಳೆ ಟಗರ್ ತರ್ತಾರೆ ಕರಿಯಪ್ಪಣ್ಣಾರು. ಕರಿಯಪ್ಪಣ್ಣಾರಿಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇಲ್ಲದಾರ ನೋಡ್ರಿ ಅಣ್ಣಾರ. ಲಾಸ್ಟ್ ಟೈಮ್ ಒಂದ್ಸತಿ ಇವ್ರದ್ದು ವಿಡಿಯೋ ಮಾಡಿದ್ದೆ ಟಗರಿಂದ. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ರೀ ಅಣ್ಣ. ಪ್ರವೀಣ್.
ಪ್ರವೀಣ್. ಪ್ರವೀಣ್ ಅಣ್ಣಾರ. ಹಂಗಾರೆ ನೀವ ಲಾಸ್ಟ್ ಟೈಮ್ ಮಾಡೇನಿ ನೆನಪೈತ್ ಬಾರಿ. ಎರಡ್ ಟಗರ್ ಅದ ನೋಡ್ರಿ, ಬರೋಬ್ಬರಿ ಟಗರ್ ಮರಿ, ಸಾರಿ ಟಗರ್ ತಂದಾರ. ಆಮೇಲೆ ತಡ್ರಿ ಇದ್ರದ್ದು ಏನ್ ಅಂತಂದ್ ವ್ಯಾಪಾರ ಕೇಳೋಣ. ಅಣ್ಣ, ಇದು ಮೊದಲನೇದ್ ಹಲ್ಲಾಗ ಏನೈತಿ?
ಇದು ಎರಡಲ್ಲಿ ಬಾ ಅಣ್ಣ.
ಎರಡ್ ಹಲ್ಲು. ಓಕೆ, ಆಮೇಲೆ ವ್ಯಾಪಾರ ಏನೈತ್ರಿ?
28 ಹೇಳ್ತ.
28. ಈಗ ಎರಡ್ ಹಲ್ಲು ಹಚ್ಚದ?
ಹ್ಞೂ ರೀ.
ಓಕೆ, 28 ಫೈನಲ್?
ಫೈನಲ್ 22 ಬಂದ್ರೆ ಕೊಡ್ತಾವ.
22 ಬಂದ್ರೆ ಕೊಡೋದು. ಆಮೇಲೆ ಇದು 26 ಫೈನಲ್?
ಇದಕ್ಕೆ 26 ಹೇಳ್ತಾನೆ. ಫೈನಲ್ 21 ಬಂದ್ರೆ ಕೊಡ್ತಾನೆ.
ಆಮೇಲೆ ಹಲ್ಲಾಗ ಏನೈತಣ್ಣ?
ಎರಡಲ್ಲಿ ಬಾ ಅಣ್ಣ ಇದು.
ಎರಡು ಹಲ್ಲಿಗೆ ಬಂದತಿ. ಅಣ್ಣ, ನೀವು ರೆಗ್ಯುಲರ್ ಕುರಿ ವ್ಯಾಪಾರಸ್ಥರಲ್ಲ?
ಹ್ಞೂ ರೀ.
ಪ್ರತಿ ಸಂತಿ ಯಾವ ಸಂತಿ ಹೋಗ್ತೀರಿ?
ಹೌದೌದು, ರಾಣೆಬೆನ್ನೂರು, ಹಾವೇರಿ,
ರಾಣೆಬೆನ್ನೂರು, ಹಾವೇರಿ.
ಶಿಕಾರಿಪುರ
ಹಾ ಹಾ, ಪ್ರತಿ ವಾರನೂ ಓಡಾಡ್ತೀರಿ ಇಲ್ಲಿ.
ಓಡಾಡ್ತ.
ಶಿಕಾರಿಪುರಕ್ಕೆ ಬಂದಿದ್ದೆ ನಿನ್ನೆ?
ನಿನ್ ಬಂದಲ್ಲಣ್ಣ.
ನಿನ್ ಶಿಕಾರಿಪುರಕ್ಕೆ ಹೋಗಿದ್ದೀರಿ ನಾನು.
ಹ್ಞೂ.
ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
76 76
76 76 58 32 25.
58 32 25.
ಪ್ರವೀಣ್ ಅಣ್ಣಾರಲ್ರ? ಪ್ರವೀಣ್ ಅಣ್ಣಾರ ಈ ಎಲ್ಲಾ ಸಂತಿ ಅಡ್ಡಾಡ್ತಾರ. ಆಮೇಲೆ ನಾನು ನೋಡೇನಿ, ಒಳ್ಳೆ ಟಗರ್ ತರ್ತಾರ ಇವ್ರು. ಯಾರಿಗಾರ ಒಳ್ಳೆ ಟಗರ್ ಬೇಕಾದ್ರ ಪ್ರವೀಣ್ ಅಣ್ಣಾರಿಗೆ ಫೋನ್ ಹಚ್ಚ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಇವ್ರು ಚೆನ್ನಾಗಿರೋ ಟಗರು ನಿಮಗೆ ಕೊಡಿಸ್ತಾರ. ಓಕೆ ಸ್ನೇಹಿತರೆ, ಇಲ್ಲೊಂದ್ ಸ್ವಲ್ಪ ಮರಿ ಚೆನ್ನಾಗದವು. ಅಣ್ಣ, ಎಲ್ಲಾ ಮರಿ ಕುರಿ ಅಲ್ಲ?
ಹಾಂ, ಮರಿ ಕುರಿ ಅಣ್ಣ.
ಎಲ್ಲಾ ಮರಿ ಕುರಿ. ಓಕೆ, ಟೋಟಲ್ ಎಷ್ಟ್ ತಂದ್ರಿ ಇವತ್ತು?
ಇವತ್ತೊಂದು 3-4 ಕೊಟ್ಟವಣ.
ಮೂರ್ನಾಲ್ಕು ಕೊಟ್ಟಿರಿ. ಇನ್ನು ಎಷ್ಟು ಉಳ್ದವು?
ಇನ್ನೊಂದು 9 ಏನಾರ.
ಓಕೆ, ಇನ್ನು 9 ಅದಾವು. ಎಲ್ಲ ಏನ್ ರೇಂಜ್ನಾಗ ಅದಾವಣ್ಣ ಸ್ಟಾರ್ಟಿಂಗ್ ಫೈನಲ್?
ಅಣ್ಣ ಕೇಳಕತ್ತಾರ ನೋಡ 20,000ಕ್ಕೆ.
ಹೌದಣ್ಣ? ಅಲ್ಲ ಅಣ್ಣ, ಟೋಟಲ್ ನಿಮಗೆ ಚಾಲೂ ಆಗೋದು ಎಷ್ಟರಿಂದ ಆಮೇಲೆ ಎಂಡ್ ಆಗೋದು?
ಅಣ್ಣ 26 27 21 22 ಮಟನ ಕೊಟ್ಟವ್ರ.
ಆ ರೇಂಜ್ನಾಗ ಅದಾವು. ಸರಿ ಅಣ್ಣ, ಓಕೆ ಅಣ್ಣ, ನಿಮ್ಮ ಹೆಸರು ಏನಣ್ಣ?
ನಮ್ಮ ಹೆಸರು ಗಣೇಶ್ ಅಂತ. ಗಣೇಶ್. ಗಣೇಶ್.
ಗಣೇಶ್ ಅಣ್ಣ, ನೀವು ರೆಗ್ಯುಲರ್ ಇದು ಟಗರ್ ಮರಿ ವ್ಯಾಪಾರಸ್ತ್ರ?
ಹಾಂ, ಹ್ಞೂ ಹ್ಞೂ. ಇದ್ದಾರೆ ನಮ್ಮ ಚಳಗೇರಿ ಅಣ್ಣ ಇಲ್ಲಿ.
ಸರಿ, ಓಕೆ. ಯಾವ ಊರ ಅಂದ್ರಿ? ಚಳಗೇರಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ ಒಂದು.
96 32 98 53 18.
96 32 98 53 18. ಓಕೆ, ಹೆಸರು ಏನಂದ್ರಿ?
ಗಣೇಶ್ ಅಂತ.
ಗಣೇಶ್. ಗಣೇಶ್ ಅಣ್ಣಾರ್ ನೋಡ್ರಿ, ಇವರು ಚಳಗೇರಿಯಾರ ವ್ಯಾಪಾರಸ್ಥರು. ಇವರಿಗೆ ಕಾಲ್ ಮಾಡ್ರಿ. ಮರಿ ಅಂತೂ ಈ ಸತಿ ಇಲ್ಲಿ ಮಾರ್ಕೆಟಿಗೆ ಚೆನ್ನಾಗಿ ತಂದಾರ. ಅಣ್ಣ, ಯಾವ ಮಾರ್ಕೆಟ್ ಓಡಾಡ್ತೀರಿ ನೀವು?
ಅಣ್ಣ ಕಿತ್ತೂರು ಇಲ್ಲೇ ಯರಗಟ್ಟಿ.
ಯರಗಟ್ಟಿ, ಕಿತ್ತೂರು, ರಾಣೆಬೆನ್ನೂರು, ಹಾವೇರಿ.
ಹಾವೇರಿಗೆ ಹೋದ್ರಣ್ಣ.
ಹಾ ಹಾ, ಸರಿ ಅಣ್ಣ, ಓಕೆ.
ಸ್ನೇಹಿತರೆ, ಇಲ್ಲಿ ಟಗರು ಮರಿ ಅದ ನೋಡ್ರಿ. ಇಲ್ಲಿ ಇವತ್ತು ಕರಿಯಪ್ಪಣ್ಣಾರ ಬಂದಿಲ್ಲ ಅಂತ. ಕರಿಯಪ್ಪಣ್ಣಾರ ಕಾಕನ ಮಗ ಅಲ್ಲ, ನಿಮ್ ಅಣ್ಣನ ಮಗ.
ಅಣ್ಣನ ಮಗ.
ಓಕೆ, ಇದು ನಿಮ್ಮ ಹೆಸರು?
ವಿನಾಯಕ, ವಿನಾಯಕ್ ಅಂತ.
ವಿನಾಯಕ್. ಓಕೆ, ಕರಿಯಪ್ಪಣ್ಣ ಏನಾಗ್ಬೇಕು ನಿಮ್ಗೆ?
ಕಾಕಾರ.
ಕಾಕಾರ ಆಗ್ಬೇಕ? ಸರಿ. ತಮ್ಮ, ಇವತ್ತು ಟೋಟಲ್ ಮರಿ ಎಷ್ಟು ತಂದಿರಿ?
ಒಂದು 30 ಅಣ್ಣ.
30 ತಂದಿರಿ. ಎಷ್ಟು ಕೊಟ್ರಿ?
5 ಕೊಟ್ಟಣ.
5 ಕೊಟ್ಟಿರಿ. ಸರಿ, ಓಕೆ. ಆಮೇಲೆ ಸ್ಟಾರ್ಟಿಂಗ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವಪ್ಪ?
ಹಾಂ, 8:30ರಿಂದ 10:30 ಮಟನ ಅದಾವ.
8:30ರಿಂದ 10:30 ಮಟನೂ ಅದು. ಓಕೆ, 8:30ರಿಂದ 10:30 ಮಟನೂ ಅದ ಅಂತ ನೋಡ್ರಿ. ಒಳ್ಳೆ ಟಗರ್ ಮರಿ ವ್ಯಾಪಾರಸ್ಥರು ಇವ್ರು, ಕರಿಯಪ್ಪಣ್ಣಾರ. ಓಕೆ, ತಮ್ಮ ನಿನ್ನ ಹೆಸರು ವಿನಾಯಕ್ ಅಲ್ಲ? ಓಕೆ, ನಿನ್ನ ನಂಬರ್ ಹೇಳು.
8088283301.
8088283301. ಓಕೆ, ನಾವು ಟಗರ್ ಮರಿ ತಗೊಂಡವಿ ಇವ್ರ ಕಡೆಗೆ. ಚೆನ್ನಾಗಿರೋ ಟಗರ್ ಮರಿ ಸಿಗ್ತಾವ ಇವ್ರ ಕಡೆಗೆ. ಬರ್ರಿ, ಮಾತಾಡ್ಕೊಂಡ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಟಗರ್ ಮರಿ ಇರ್ತಾವ ಇವ್ರ ಕಡೆಗೆ, ವಿನಾಯಕ್ ಅವ್ರ ಕಡೆಗೆ. ಓಕೆ ಸ್ನೇಹಿತರೆ, ಇಲ್ಲಿ ಇದು ನೋಡ್ರಿ, ನೋಡ್ತಿರ್ಬೋದು, ಇದು ಪೂರ್ತಿ ಹೆಣಗೂರಿ ಸೆಕ್ಷನ್ ಇದೆ. ರಾಣೆಬೆನ್ನೂರಿಂದ, ರಾಣೆಬೆನ್ನೂರು ಕುರಿ ಮಾರ್ಕೆಟ್ ಇಂದ ಹೆಣಗೂರಿ ಸೆಕ್ಷನ್. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಸ್ವಲ್ಪ ಹೆಣಗೂರಿ ಅದು. ಅಣ್ಣಾರ ನಮಸ್ತೆ. ನಿಮ್ಮ ಹೆಸರು? ನಾಗರಾಜ್. ಯಾವ್ರವ್ರ? ಇದವ್ರವ್ರ ಅಣ್ಣ. ಎಲ್ಲ ಹೆಣಗೂರಿ ಅಲ್ಲ? ಹೆಣಗೂರಿ. ಇವು ಮೋಳಿ ಏನ್ರಿ? ಮೋಳಿ. ಓಕೆ ಅಣ್ಣ, ಇವು ಸ್ಟಾರ್ಟಿಂಗ್ ಏನ್ ರೇಟಿಂದ ಏನ್ ರೇಟ್ ಮಟ್ಟ ಅದಾವ್ರಿ? ಅಲ್ಲ, ರೇಟ್ ಎಷ್ಟು ಸಾವಿರದಿಂದ ಎಷ್ಟು ಸಾವಿರ ಮಟ್ಟ ಅದಾವ? 18,000ದಿಂದ 30,000 ಮಟ್ಟ ಅದಾವ. ಯಾವ ಊರಣ್ಣ? ದೇವ್ರ ಗುಡ್ದಾರ. ಎಲ್ಲ ಮೋಳಿ ಅಲ್ಲ? ಓಕೆ, ಎಲ್ಲ ಮೋಳಿ ಅಂತ ನೋಡ್ರಿ. ಇಲ್ಲಿ ಮೋಳಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಎಲ್ಲ ಹೆಣಗುರಿ. ಓಕೆ, ಹೆಣಗುರಿ ವ್ಯಾಪಾರಸ್ಥರ ನೀವಲ್ಲ? ಓಕೆ ಅಣ್ಣ, ನೀವು ನಿಮ್ದು ಇದು ಫೋನ್ ನಂಬರ್ ಹೇಳ್ರಿ. 9886807596. ಓಕೆ ಅಣ್ಣ, ನಿಮ್ಮ ಹೆಸರು? ಬೀರೇಶ್. ಓಕೆ, ಬೀರೇಶ್ ಅಣ್ಣಾರ ಅಂತ ನೋಡ್ರಿ. ಚೆನ್ನಾಗದು, ಕಾಂಟ್ಯಾಕ್ಟ್ ಮಾಡ್ರಿ ಅವರಿಗೆ ಹೆಣಗುರಿ ಬೇಕಾದ್ರೆ.